Hi hello ಎಲ್ರಿಗೂ ನಮಸ್ಕಾರ. Welcome to my YouTube channel. So ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಈಗ ರೆಡಿಯಾಗಿ ಊರಿಗೆ ಹೊರಟಿದ್ದೀವಿ. ಟೈಮ್ ಆಲ್ರೆಡಿ 2 ಗಂಟೆ ಆಗ್ತಾ ಬಂತು, 2 ಗಂಟೆ ಆಗಿದೆ. ಸೊ ಇವಾಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಊರಿಗೆ ಹೋಗ್ತಾ ಇರೋದ್ರಿಂದ, ಅಂದರೆ ನಮ್ಮ ಸೋದರ ಮಾವ ಅವರು ಊರ ಹಬ್ಬಕ್ಕೆ ಅಂತ ಹೇಳಿ ಹೇಳಿದ್ದಾರೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡೋಣ ವ್ಲಾಗ್ ಯಾವ ರೀತಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲಿ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆಯೇ ಫಸ್ಟ್ ಟೈಮು ವೀಡಿಯೋ ನೋಡ್ತಿರೋರು ಅಥವಾ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ. ಊರಿಗೆ ಹೋಗ್ತಾನೆ ಆನ್ the way ದೇವಸ್ಥಾನ ಸಿಗುತ್ತೆ. ಸೊ ಪಟ್ಲದಮ್ಮ ಅಂತ ಹೇಳಿ ಹೆಣ್ಣು ದೇವರು. ಸೊ ಊರ ಹಬ್ಬ ಜಾತ್ರೆ ಎಲ್ಲ ಮಾಡ್ತಿರ್ತಾರೆ. ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋದಾ ಅಥವಾ ಅಲ್ಲಿ ಹೋಗಿ ಅಂದರೆ ಅವ್ರ ಮನೆಗೆ ಹೋಗಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋದಾ ಹೇಗೆ ಅಂತ ಗೊತ್ತಿಲ್ಲ, ನೋಡಬೇಕು. ಸೊ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ನೀವೇ ನೋಡ್ಬೋದು. ಹಾಗೆಯೇ ಈ ವ್ಲಾಗ್ ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ, ಸೊ ನೋಡೋಣ. ಒಟ್ಟಿನಲ್ಲಿ ಇವಾಗ ಹೊರಟಿದ್ದೀವಿ, ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಅಷ್ಟು ನೀನೇ ಕ್ವಶನ್ ಪೇಪರ್ ರೆಡಿ ಮಾಡು, ನಾನು ಬರೆದ್ಬಿಡ್ತೀನಿ. ಪ್ರಾಕ್ಟೀಸ್ ಮಾಡಿ.
ಹತ್ರ ಬೇಟ. ಏ ನಾಯಿ,
ನನಗೆಲ್ಲ ಐಸ್ ಕ್ರೀಮು
ಏ ಇವನು ತರ್ಲಿಲ್ವೇನ ಐಸ್ ಕ್ರೀಮ್? ನಾನು ಕೊಡು ಅವನಿಗೆ.
ಇದಮ್ಮ
ಈ ತರದ್ ಮೂರ್ ತಗೊಂಡಲ್ಲ, ಏನ್ ಮಾಡ್ದೆ?
ಇಲ್ಲಪ್ಪ, ಎರಡೇ ತಗೊಂಡಿದ್ದು.
ಏಯ್, ಮೂರ್ ತಗೊಂಡೆ ಕಣೋ.
ಎರಡು.
ಅವನ್ ಕೊಡೆ, ನೀನ್ ಇದ್ ತಗೊಳ್ಳೆ, ನೀನ್ ಇತ್ತಾನೆ ಕೇಳಿದ್ ಮ್ಯಾಂಗೋ.
ಕೊಡ್ರಿ ಅದು ನನಗೆ.
ನಾನು ಅವ್ರ ಮೂರ್ ಜನಕ್ಕೆ ಅಂತ ಫೋನ್ ಎತ್ಕೊಂಡಿದ್ದು.
ನಾವು ಮನೆಯಿಂದ ಹೊರಟಿದ್ದು 2 ಗಂಟೆ ಆಗಿರೋದ್ರಿಂದ ತುಂಬಾ ಬಿಸಿಲಿತ್ತು ಹೊರಗಡೆ. ಹಾಗೆ ಊರಿಗೆ ಹೋಗುವಾಗ ಕಲ್ಲಂಗಡಿ ಹಣ್ಣು ಮತ್ತು ಕರ್ಬೂಜ ಹಣ್ಣು ತೊಗೊಂಡೋಗೋಣ ಅಂತ ಹೇಳಿ ಒಂದು ಕಡೆ ಹಣ್ಣಂಗಡಿ ಹತ್ರ ನಿಲ್ಲಿಸಿದ್ವಿ. ಅದ್ರ ಪಕ್ಕದಲ್ಲೇ ಐಸ್ ಕ್ರೀಮ್ ಪಾರ್ಲರ್ ಇತ್ತು. ಸೊ ಹಾಗೆ ಐಸ್ ಕ್ರೀಮ್ ತೊಗೊಂಡು ತಿನ್ಕೊಂಡು ಹೋದ್ವಿ. ಮಾತಾಡ್ಕೊಂಡು ಹೋಗಿದ್ದಕ್ಕೆ ಊರಿಗೆ ರೀಚ್ ಆಗಿದ್ದೆ ಗೊತ್ತಾಗಲಿಲ್ಲ, ಬೇಗನೆ ಊರಿಗೆ ರೀಚ್ ಆದ್ವಿ. ಹಾಗೆ ಐಸ್ ಕ್ರೀಮ್ ಅಂದರೆ ಯೂಶ್ವಲಿ ಯಾರಿಗೆ ತಾನೇ ಇಷ್ಟ ಇರಲ್ಲ, ಎಲ್ರಿಗೂ ಇಷ್ಟ. ಸೊ ಐಸ್ ಕ್ರೀಮ್ ತಿನ್ಕೊಂಡು ಮಾತಾಡ್ಕೊಂಡು ಹೋಗಿದ್ದು ನಿಜವಾಗ್ಲೂ ಊರು ಬಂದಿದ್ದೇ ಗೊತ್ತಾಗಲಿಲ್ಲ ನಮಗೆ.
ಕರ್ಕೊಂಡು ಬರ್ತಾರೆ ಬರ್ತಾರೆ, ಅವರು ಅವ್ರ ಫ್ಯಾಮಿಲಿ ಎಲ್ಲ ಬರ್ತಾರೆ. ಹ್ಮ್. ಕೀರ್ತಿಗಿಲ್ಲ. ಸೊ
ನೋಡಿ, ಬಂದ ತಕ್ಷಣ ಒಬ್ಬಟ್ಟು.
My favourite one and only.
ಇವ್ರ ಫೇವ್ರೇಟ್ ಒಬ್ಬಟ್ಟು, ತೊಗರಿಬೇಳೆ ಒಬ್ಬಟ್ಟು. ಇಲ್ಲಿ ಒಬ್ರು ಇಬ್ರು ಸೇರ್ಕೊಂಡು ಚಿಕನ್ನ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಕೀರ್ತಿ ಮತ್ತೆ ಮನು. ಚೆನ್ನಾಗಿ ಕೆಲಸ ಮಾಡಿ, ಕೆಲಸ ಮಾಡಿ. ಅವನೆಲ್ಲೋದ? ಇವನು ಇಲ್ಲಿ ಸ್ಲಿಪ್ಪರ್ ಹಾಕೊಂಡು ಸುತ್ತ ಓಡಾಡ್ಕೊಂಡು ಫುಲ್ ಫ್ರೀಯಾಗಿ ಓಡಾಡ್ಕೊಂಡಿದ್ದಾನೆ. ಅಲ್ಲೋಗೋದು ಇಲ್ಲಿ ಬರೋದು. ಅಪ್ಪು
ಲಿವರ್ ಅಷ್ಟು ಬರ್ತದ.
ನಮ್ಮವ್ವ
ಏನ್ ಸಣ್ಣ ಕೋಳಿ.
ಮೈಲಾರಿ.
ಇಲ್ಲ.
ನಾವು ಮನೆಗೆ ಬಂದಾಗ ಅವರೆಲ್ಲ ಕುತ್ಕೊಂಡು ಒಬ್ಬಟ್ಟು ಮಾಡ್ತಾಯಿದ್ರು. ಹೋಳಿಗೆ ಶನಿವಾರ ಆಗಿರೋದ್ರಿಂದ ಊರಹಬ್ಬದ ಹಿಂದಿನ ದಿವಸ, ಸೊ ಹಾಗಾಗಿ ಹೋಳಿಗೆ ಮಾಡಿ ರೆಡಿ ಮಾಡ್ಕೊಳ್ತಾಯಿದ್ರು. ಹಾಗೇನ ಸಂಜೆಗೆ ತಂಬಿಟ್ಟು ಮಾಡೋಣ ಅಂತ ಹೇಳಿ ನಮ್ಮವ್ವ ತಂಬಿಟ್ಟನ್ನ ಎಲ್ಲ ರೆಡಿ ಮಾಡಿಕೊಟ್ರು. ಅಶ್ವಿನಿ ಕೈಲಿ ತಂಬಿಟ್ಟು ಆರತಿ ಮಾಡೋದಕ್ಕೆ ಅಂತ ಹೇಳಿ ನೀಟಾಗಿ ತಂಬಿಟ್ಟು ಉಂಡೆಗಳನ್ನ ಮಾಡಿಸ್ತಾಯಿದ್ರು. ಲಿಖಿತ ಅಂತ ನಮ್ಮ ಮಾವನ ಎರಡನೇ ಮಗಳು, ಇನ್ನೊಬ್ಳು ಇದ್ದಾಳೆ ದೊಡ್ಡೋಳು ಮೇಘ ಅಂತ. ಸೊ ಎಲ್ಲರೂ ಬಂದಿದ್ವಲ್ಲ, ಹಾಗೆ ಸಂಜೆ ಆಗಿರೋದ್ರಿಂದ ಕಾಫಿ ಮಾಡಿಕೊಡ್ತಾ ಇದ್ಲು ಎಲ್ರಿಗೂ.
ನನಗೆ ಕುತ್ಕೊಳ್ಳೋಕ್ಕಾಗಲ್ಲ ಕೆಳಕ್ಕೆ, ಅದಕ್ಕೆ ಹಂಗೆ ಮಾಡಿ.
ಹಂಗೆ ಮೇಲ್ಗಡೆ ಚೂರು ಟೆಂಪಲ್ ಡಿಸೈನ್ ಥರ ಬರಬೇಕದು, ಹಂಗೆ.
ಹಿಂಗೆ ಹಿಂಗೆ ಮಾಡಿಬಿಟ್ಟು.
ಮಾಡಕ್ ಬಿಡ್ಬೇಕಾ?
ಹ್ಞೂ, ಮಾಡೀಗ. ಹಾಂ, ಹಂಗೆ. ಹಾಂ ಹಾಂ, ಒಂದ್ಸರಿ.
ಕೆಳಗಡೆ ಫ್ಲಾಟ್ ಬರಲಿ, ಕೆಳಗಡೆ.
ಕೆಳಗಡೆ ಫ್ಲಾಟ್ ಬರಿ.
ಇಲ್ಲಿ.
ಹ್ಞೂ, ಒಳಗಡೆ ಚೂರು ಗುಂಡಿ ಮಾಡು. ದೀಪದ ಹಚ್ಚಕ್ಕೆ, ದೀಪದ ಬತ್ತಿ.
ಓಕೆನಾ?
ಹಾಂ, ಇನ್ನೊಂಚೂರು
ಹಂಗೆ.
ಇನ್ನೊಂದು.
ಉಳ್ಸು, ಉಳ್ಸೋದನ್ನ ಉಳಿಸ್ಬಿಟ್ಟು ಓದಿ. ಹಾಂ, ಹಂಗಲ್ಲ ವಿಧಿ.
ಹಾಂ ಹಾಂ, ಕುಪ್ಪರ್ಸು ಸುಮ್ಮನೆ.
ಮುರಿದ್ಬಿಟ್ಟೆ, ಮುರಿದೋಯ್ತು.
ಹಾಂ, ಹಂಗಲ್ಲಪ್ಪ, ಲೈಟಾಗಿ ಸುಮ್ಮನೆ ಪ್ರೆಷರ್ ಕೊಡು.
ಹಿಂಗಾಕ?
ಹಂಗಲ್ಲ, ಅವ್ವ ಮಾಡ್ತಾ ನೋಡು ಹಂಗೆ.
ಹಂಗಾ?
ಅಷ್ಟು ಸುಮ್ಮನೆ ಹಂಗೆ ಹಂಗೆ ಚಪಾತಿ ಥರ ಮಿದಿಬಾರ್ದು.
ಹಿಂಗೆ ಮಾಡ್ಬೇಕಷ್ಟೆ, ಸಾಕು ಬಿಡು.
ಅಷ್ಟೇ.
ಅಷ್ಟೇ ತಗೊಬೇಕಾ?
ಹಾಂ, ಮೂರು ಮಾಡ್ಬೇಕು ಆ ಥರ.
ಹ್ಞೂ, ಅಷ್ಟೇ ತಗೋ.
ಅಮ್ಮ ಎಲ್ಲಿ? ಇಕ್ಕಮ್ಮಿ ಇಕ್ಕಕ್ಕೆ.
ಹ್ಞೂ, ಆಯ್ತು.
ಹ್ಞೂ, ಇಟ್ಕೊ. ಇನ್ನೊಂದು ಮಾಡು, ಅದೇ ಥರ ಸೇಮ್ ಬರಲಿ.
ತಂಬಿಟ್ಟು ಆರತಿಗೆ ಅಂತ ಹೇಳಿ ಉಂಡೆಗಳನ್ನೆಲ್ಲ ರೆಡಿ ಮಾಡಿಟ್ರು. ಹಾಗೆ ದೇವ್ರಿಗೆಲ್ಲ ಪೂಜೆ ಮಾಡಿಸ್ಬೇಕು ಅಂತ ಹೇಳಿ 5 ದೇವ್ರಿಗೆ ಮಡ್ಲಕ್ಕಿ ಕಟ್ಟು ಅಂತ ಹೇಳಿದ್ರು ನಮ್ಮ ಅಕ್ಕ. ಹಾಗಾಗಿ ಮಡ್ಲಕ್ಕಿ ಎಲ್ಲ ನಾನು ಕಟ್ಕೊಳ್ತಾ ಇದ್ದೆ. ಅಕ್ಕಿ ಎಲ್ಲ ಹಾಕಿ ಅದಕ್ಕೆ ವೀಳ್ಯದೆಲೆ, ಅಡಿಕೆ ಮತ್ತು ಬೆಲ್ಲ, ಪೂಜೆ ಸಾಮಾನೆಲ್ಲ ಒಂದು ಕಡೆ ನೀಟಾಗೆಲ್ಲ 5 ದೇವ್ರಿಗೂ ಆಗೋ ರೀತಿ ಎಲ್ಲ ಪ್ಯಾಕ್ ಮಾಡಿ ಕೊಟ್ಟೆ. ಇನ್ನು ಸಂಜೆ ಆಗ್ತಿದೆ ಅಲ್ವಾ, ದೇವಸ್ಥಾನಕ್ಕೆಲ್ಲ ಹೋಗಬೇಕು, ರೆಡಿ ಆಗಬೇಕು ಅಂತ ಹೇಳಿ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡೋದನ್ನು ಸ್ಟಾರ್ಟ್ ಮಾಡಿಕೊಂಡ್ರು. ಮೇಘ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡ್ಳು. ಹಾಗೆ ನಮ್ಮವ್ವ ತಂಬಿಟ್ಟು ಆರತಿಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಇನ್ನು ನಾನು ಮಡ್ಲಕ್ಕಿ ಎಲ್ಲ ಕಟ್ಟಿ ರೆಡಿ ಮಾಡಿಟ್ಟೆ. ನಮ್ಮಮ್ಮ ಕಾಳುಗೊಜ್ಜು ಮಾಡ್ತಾಯಿದ್ರು, ಅದಕ್ಕೆ ಲಿಖಿತ ಹೆಲ್ಪ್ ಮಾಡ್ತಾಯಿದ್ಲು. ಇನ್ನು ಕಿಚನ್ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಇನ್ನು ಎಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ರೆಡಿ ಆಗಬೇಕಾಗಿತ್ತು.
ಅಮ್ಮ, ಒಂಚೂರು ಕಾಯಿ
ಕಾಯಿ
ತುರಿಬೇಕಾ?
ಹ್ಞೂ, ಕಾಯಿ ಐತೆ ನೋಡಿ ಫ್ರಿಜ್ಜಲ್ಲಿ.
ಐತೆ ಇದು
ಇದ್ರೆ ತೆಗಿ. ಸಾಕು ಸಾಕು.
ಇನ್ನೇನಮ್ಮ? ಕಾಯಿ.
ಚಕ್ಕೆ ಲವಂಗ ಏನಿಲ್ಲಪ್ಪ.
ಇನ್ನು ಇದು ಬಂದು ತೋಟಕ್ಕೆ ಹೋಗುವಂಥ ದಾರಿ. ಹಾಗೆ ಒಂದು ಒಳ್ಳೆ ಸನ್ಸೆಟ್ ನೋಡ್ಬೋದು ಇಲ್ಲಿ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಸೂರ್ಯ ಮುಳುಗುವಂಥ ಟೈಮ್ ಆಗಿರೋದ್ರಿಂದ ಎಷ್ಟು ಸೈಲೆಂಟಾಗಿರುತ್ತೆ ಅಂತಂದರೆ, ಊರ ಕಡೆ ಹೋದ್ರೇ ಒಂಥರ ಸೈಲೆನ್ಸೇ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಬರೀ ಪ್ರಾಣಿ ಪಕ್ಷಿಗಳಷ್ಟೇ ಸೌಂಡು. ನೋಡ್ತಿದ್ದಂಗೆ ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಅಂತ ಹೇಳಿ ನಾವು ರೆಡಿ ಆದ್ವಿ. ಇನ್ನು ಇದು ಊರೊಳಗಿರುವಂಥ ಲಕ್ಷ್ಮೀ ದೇವಸ್ಥಾನ. ಇಲ್ಲಿಗೆ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಬನ್ನಿ ಅಂತ ಹೇಳಿ ಕಳಿಸಿದ್ರು. ಹಾಗಾಗಿ ಅಶ್ವಿನಿ ಮತ್ತು ಅವ್ವ ಮೇಘಲಿಖಿತ ಅಪ್ಪುನ ಕರ್ಕೊಂಡು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಪಟ್ಟದಮ್ಮ ದೇವಸ್ಥಾನದ ಹತ್ರ ಬಂದರು. ಅಷ್ಟರಲ್ಲಿ ನಾವು ರೆಡಿ ಆಗ್ಬಿಟ್ಟು ಅಲ್ಲಿಗೆ ಹೋದ್ವಿ. ಇದು ಊರೊಳಗಿರುವಂಥ ಲಕ್ಷ್ಮೀ ದೇವಸ್ಥಾನ. ಹಾಗೆ ಗರುಡಗಂಬದವರೆಗೂ ಸ್ವಲ್ಪ ಕಾಲ್ದಾರಿ ಥರ ಇತ್ತು. ಈ ಕಾಂಪೌಂಡು ಹೊರಗಡೆ ವರಾಂಡ ಎಲ್ಲ ಇವಾಗ ಚೆನ್ನಾಗಿ ಮಾಡಿದ್ದಾರೆ. ಮುಂಚೆ ಅಂದರೆ ಒಂದು 2-3 ವರ್ಷದಿಂದ ಈ ಥರ ಇರಲಿಲ್ಲ, ಈಗ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಹಾಗೆ ದೇವಸ್ಥಾನ ಹೇಗಿದೆಯೋ ಅದೇ ರೀತಿಯೇ ಇದೆ.
ಅಮ್ಮ
ಐತೆ ಬಿಡವ.
ಆಯ್ತಲ್ಲಿ ಸರಿ.
100 ರೂಪಾಯಿ ಇಡು.
ಇಂದಿರಾ.
ಇಲ್ಲಿ ನಿಮ್ಮ ಮಗ.
ಪೂಜೆ ಮಾಡ್ತಾ ಇದ್ರು. ಇನ್ನೊಂದ್ಸತಿ ಕಂದ.
ಹಾ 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 ಹಾ, ಜೋರಾಗಿ.
ಮುಂದೆ ಬಿದ್ಯಾ, ಹುಷಾರು.
ಇಲ್ಲಿ ಮಡ್ಲಕ್ಕಿ ಕೊಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿಂದ ಮತ್ತೆ ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನ, ಅಂದರೆ ನಮ್ಮ ಅವ್ವ ಅವರ ಮನೆ ದೇವರು, ಅಪ್ಪ ಅವ್ರ ಮನೆ ದೇವರು ಅದು. ಅದು ಆಲ್ರೆಡಿ ನಾನು ಹಳೆ ವ್ಲಾಗ್ಸಲ್ಲೆಲ್ಲ ವೀಡಿಯೋದಲ್ಲಿ ಹೇಳಿದ್ದೀನಿ. ಅಲ್ಲಿಗೂ ಹೋಗಿ ಪೂಜೆ ಮಾಡಿಸ್ಬೇಕಾಗಿತ್ತು, ಅಲ್ಲಿಗೆ ಹೊರಟರು.
ಹಾ, ಕುತ್ಕೊಳ್ಳೋಣ.
ಏ ನಡಿ ಮನೆ ನಡಿ.
ಅಲ್ಲೂ ಇಲ್ಲೊಬ್ಬ ಫ್ರೆಂಡಾ?
ಹೇಗೆ?
ಜಾಸ್ತಿ ಶೇಕ್ ಮಾಡಬೇಡ ಅಕ್ಕ.
ಇನ್ನೊಂದ್ಸತಿ ಹಾಕಿ ಅವನಿಗೆ.
ಎರಡು ದೇವಸ್ಥಾನದಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟು ಪಟ್ಟಲದಮ್ಮ ದೇವಸ್ಥಾನಕ್ಕೆ ಬಂದರು. ಹಾಗೆ ಇವಾಗ ಏನು ಈ ದಾರಿ ನೋಡ್ತಾ ಇದ್ದೀರಾ, ಇದೆಲ್ಲ ಪಟ್ಲದಮ್ಮನ ದೇವಸ್ಥಾನದ ಹತ್ರ ಮಾಡಿರುವಂಥ ಲೈಟಿಂಗ್ಸು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದರೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಮೂರು ದೇವರಿದೆ ಒಟ್ಟು, ಪಟ್ಲದಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ ಅಂತ ಹೇಳಿ. ಅಂದರೆ ಮೂರು ಜನ ದೇವಿ ಏನಿದ್ದಾರೆ ಅವರೆಲ್ಲ ಅಕ್ಕ ತಂಗಿದಿರು ಅಂತ. ಪಟ್ಲದಮ್ಮ ಅಂದರೆ ದೊಡ್ಡವರು, ದೊಡ್ಡಮ್ಮ ಅಂತಂದರೆ ಎರಡನೇವರು, ಚಿಕ್ಕಮ್ಮ ಅಂತಂದರೆ ಮೂರನೇವರು. ಸೊ ಮೂರು ದೇವರು ಇಲ್ಲಿದೆ. ಸುತ್ತ ಹತ್ತೂರಿನ ಹಬ್ಬ ಆಗುತ್ತೆ ಇಲ್ಲಿ. ಸೊ ತೇರು ನೋಡ್ತಾ ಇರ್ಬೋದು, ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಹಾಗೆ ಒಂದು ಕಡೆ ಎಲ್ಲ ಸ್ಟಾಲ್ಸ್ ಹಾಕ್ಕೊಂಡಿದ್ದಾರೆ. ಹಾಗೆ ಕಂಪ್ಲೀಟ್ ಅದು ಜಾತ್ರೆ ಯಾವ ರೀತಿ ನಡೆಯುತ್ತೆ ಅದೇ ರೀತಿನೇ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಲೈಟಿಂಗ್ಸ್ ಎಲ್ಲ ನೋಡೋದಕ್ಕೆ. ಸೊ ನೋಡ್ತಾ ಇರ್ಬೋದು, ಇದು ಪಟ್ಟಲದಮ್ಮ ದೇವಸ್ಥಾನದ ಗೋಪುರ ಇದು. ಆ್ಯಕ್ಚುಲಿ ಇಲ್ಲಿ ಅಲಂಕಾರಗಳೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾಗೆ ಇದು ದೊಡ್ಡ ಗ್ರೌಂಡ್ ಇದೆ, ಇದು ದೇವಸ್ಥಾನದ ಜಾಗ. ಕೊಂಡ ಹಾಯೋದಾಗಿರ್ಬೋದು ಅಥವಾ ದೊಡ್ಡ ಉಯ್ಯಾಲೆ ಇದೆ. ಹಾಗೆ ಪೂಜೆ ಐಟಮ್ಸ್ ಎಲ್ಲ ಮಾರೋದು, ಜಾತ್ರೆ ನಡೆಸೋದು ಎಲ್ಲ ಇಲ್ಲೇ. ತುಂಬಾ ಚೆನ್ನಾಗಾಗುತ್ತೆ ಇಲ್ಲಿ. ಊರ ಹಬ್ಬನೇ ಆಗಲಿ, ಜಾತ್ರೆನೇ ಆಗಲಿ, ಹಾಗೆ ಜನನೂ ಅಷ್ಟೇ ತುಂಬಾ ಅಂದರೆ ತುಂಬ ಜನ ಸೇರ್ತಾರೆ. ಆ್ಯಕ್ಚುಲಿ ನಾವು ಸಂಜೆ ಶನಿವಾರದ ಸಂಜೆ ಹೋಗಿದ್ದಿದ್ದು ಪೂಜೆ ಮಾಡಿಸ್ಕೊಂಬರೋಣ ಅಂತ. ಇನ್ನು ಭಾನುವಾರ ಬಂತು ಅಂದರೆ ಇಲ್ಲಿ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ.
ಎಲ್ಲಪ್ಪ
ನಾವು ಹೋಗಿದ್ದ ಟೈಮ್ ಕರೆಕ್ಟಾಗಿ ಮುಸ್ಸಂಜೆ ದೀಪ ಹಚ್ಚೋ ಟೈಮ್ ಆಗಿರೋದ್ರಿಂದ ದೀಪಗಳೆಲ್ಲ ರೆಡಿ ಮಾಡಿಟ್ಟಿದ್ರು. ಸೊ ದೀಪ ಹಚ್ಚಿ ಅಂತ ಹೇಳಿದ್ದಕ್ಕೆ ಅದೇ ದೀಪ ಎಲ್ಲ ಹಚ್ಚಿದ್ವಿ. ಹಾಗೆ ದೇವ್ರ ಮುಂದೆ ಇಡೋವಂಥ ದೊಡ್ಡ ದೀಪ ಬರುತ್ತಲ್ಲ, ಅದಕ್ಕೂ ಕೂಡ ಎಲ್ಲ ದೀಪ ಹಚ್ಚಿ ಕೊಟ್ವಿ. ಹೆಣ್ಮಕ್ಳ ಕೈಯಲ್ಲಿ, ಅಲ್ಲಿರೋವಂಥವ್ರ ಕೈಲಿ ದೀಪ ಹಚ್ಚಿದ್ರು.
ಈ ಕಡೆ ಹಿಡಿಯೋ ಕೆರೆ ಚೆನ್ನಾಗಿದೆ ನೋಡೋದು. ಕೆರೆಗೆ ಇದು ಮಾಡೋರು, ಮೆಟ್ಲು ಮಾಡೋರೆ, ಕೆರೆಗೆ ಸ್ಟೆಪ್ಸ್ ಮಾಡೋರೆ.
ಕೆರೆಗಲ್ಲ ಅದು ಮೆಟ್ಲಿತ್ತು ಆ ಜಾಗದಲ್ಲಿ, ಬಂಡೆಕಲ್ಲೇ ಮೆಟ್ಲು ಮಾಡ್ಕೊಂಡಿದ್ರು.
ಆಯ್ತು,
ಈಗ ಅದನ್ನ ಸ್ಟೆಪ್ಸ್ ಮಾಡಿರೋದು.
ನಡ್ಕೊಂಡ್ ಬರೋರ್ಗೆ ಇಲ್ಲ ಇಲ್ಲ ಇಲ್ಲ, ಹಿಂಗ್ ಹೋಗುತ್ತೆ ರೋಡ್ಗೆನೆ.
ನಾ ಬಂದಿದ್ದು ರೋಡ್ಗೆ ಹೋಗುತ್ತಾ? ಅದನ್ನ ನೋಡ್ಕೊಂಡು ಕೆರೆ.
ಈಗ ನಾವು ಬಂದಿರೋದು ಪಟ್ಟಲದಮ್ಮ ದೇವಿ ದೇವಸ್ಥಾನಕ್ಕೆ. ಮೂರು ದೇವರಿದೆ. ಪಟ್ಲದಮ್ಮ ಅಂದರೆ ದೊಡ್ಡ ಅಕ್ಕ ಅಂತ, ಮಧ್ಯದಲ್ಲಿ ಮಧ್ಯದಮ್ಮ, ಹಾಗೆ ಕಡೆಯಮ್ಮ ಅಂತ ಹೇಳಿ ಮೂರು ಹೆಣ್ಣು ದೇವರನ್ನು ಒಂದೇ ಕಡೆನೇ ಇದೆ. ಫಸ್ಟ್ ಇವಾಗ ಪಟ್ಲದಮ್ಮ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ನೆಕ್ಸ್ಟು ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ಅಂತ ಹೇಳಿ. ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ನೋಡ್ಬೋದು.
ಕತ್ತಲಾದ್ಮೇಲೆ ನಾವು ಪೂಜೆ ಮಾಡಿಸೋಕ್ಕೆ ಬಂದಿದ್ದು ಒಳ್ಳೆಯದೇ ಆಯಿತು. ಯಾಕಂದರೆ ಲೈಟಿಂಗ್ಸ್ ಎಲ್ಲ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಎಷ್ಟು ದೂರದಿಂದ ನೋಡಿದ್ರೂ ದೇವಸ್ಥಾನ ಅಷ್ಟು ಚೆನ್ನಾಗಿ ಮಿಂಚ್ತಾ ಇತ್ತು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಲೈಟಿಂಗ್ಸ್ ಸೆಟ್ ಮಾಡಿದರು. ಹಾಗೆ ಅಲಂಕಾರಗಳು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಆ್ಯಕ್ಚುಲಿ ಇದು ಹಿಂದಿನ ದಿವಸ, ಬಟ್ ಭಾನುವಾರ ಮೇಯ್ನ್ ಹಬ್ಬ. ಆವತ್ತಂತೂ ತುಂಬಾ ಗ್ರ್ಯಾಂಡಾಗಿ ಅಲಂಕಾರಗಳು ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ತೇರಿಗೆಲ್ಲ ಅಲಂಕಾರಗಳು ಮಾಡ್ತಾರೆ. ಫಸ್ಟ್ ಪ್ರಥಮ ತೇರು ಅಂತ ಹೇಳಿ ಪಟ್ಟಲದಮ್ಮ ದೇವಸ್ಥಾನ ಎದುರುಗಡೆ ಇರುವಂಥ ತೇರಿಗೆ ರೆಡಿ ಮಾಡ್ತಾಯಿದ್ರು. ಭಾನುವಾರದ ದಿವಸ ಮೇಯ್ನ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತೇರೆಲ್ಲ ಎಳೀತಾರೆ ಇಲ್ಲಿ. ಹಾಗಾಗಿ ಅಲಂಕಾರಗಳಾಗಿರ್ಬೋದು, ಜನ ಅಂತೂ ತುಂಬಾ ಸೇರ್ತಾರೆ. ಹಾಗೆ ಬಿಸಿಲು ಟೈಮ್ ಬೇರೆ ಅಲ್ವಾ, ಬೆಳಗ್ಗೆ ಟೈಮ್ ಕಾಲಿಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ತಂಪೊತ್ತಲ್ಲಿ ನಾವು ಬಂದು ದೇವ್ರ ದರ್ಶನ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದು ಏನೋ ಒಂಥರ ಮನಸ್ಸಿಗೆ ಒಂಥರ ಖುಷಿ ಆಯಿತು. ಇಲ್ಲಿರುವಂಥ ಮೂರು ಹೆಣ್ದೇವ್ರುಗಳು ತುಂಬಾ ಕಳೆ ಜಾಸ್ತಿ, ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅಂತ ಅನಿಸುತ್ತೆ, ಅಷ್ಟು ಕಳೆಯಾಗಿರುತ್ತೆ. ಹಾಗೆ ಅಲಂಕಾರಗಳಂತೂ ತುಂಬ ಚೆನ್ನಾಗಿ ಮಾಡ್ತಾರಲ್ವ, ಹಾಗಾಗಿ ಮಾರನೇ ದಿವಸ ಇನ್ನೂ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ ಭಾನುವಾರದ ದಿವಸ. ಸೊ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ.
ಏನು ತಗೋತಾ ಇದ್ದೀರಾ?
ಏನು ತಗೊಂತೀಯ?
ಇಲ್ಲಿ
ಗುಳ್ಳೆ ಬಿಡುತ್ತೆ ಬೇಕಾ? ಹಾಂ, ತಗೋ ನೀನು. ನಾನು ಬಿಡ್ತೀನಿ ಗುಳ್ಳೆ.
ಲೋಟ ಮಂದ.
ಅಯ್ಯ ಮಣ್ಣ.
ಅಕ್ಕ ಅಕ್ಕಗೆ ಜಾಸ್ತಿ ಫೋರ್ಸ್
ಈಗ
ಅಕ್ಕ ಒಂದ್ಸತಿ ಮಾಡ್ತಾಳೆ. ಚಿನ್ನಿ
ಬಾಲ್ ಬಾಲ್
ಇದೆ ನಮ್ಮ ಮನೇಲಿ. ಹಾ, ಬಂತು ನೋಡಿ, ಸಕಾಲಾಗಿ.
ನೋಡು, ಸ್ಪೆಕ್ಸ್ ಹಾಕೊಂಡು ತಾತ ಆಗ್ಬಿಟ್ಟ.
ಆ್ಯಕ್ಚುಯಲ್ ಜಾತ್ರೆ ಇವಾಗಿಂದ ಸ್ಟಾರ್ಟ್ ಆಯಿತು. ಯಾಕೆಂತಂದರೆ ಅಲ್ಲಿ ಸ್ಟಾಲ್ಸ್ ಹಾಕಿರ್ತಾರಲ್ವ, ಅದನ್ನು ಕೊಡಿಸು ಇದನ್ನು ಕೊಡಿಸು ಅಂತ ಮಕ್ಕಳು ಕೇಳೋದಕ್ಕೂ, ನಾವು ಜಾತ್ರೆ ಕನ್ನಡಕ ಅದು ಏನೇನು ಆಟ ಸಾಮಾನು ಇರುತ್ತೋ ಅದನ್ನು ಕೊಡ್ಸೋದಕ್ಕೂ, ನೋಡೋದಕ್ಕಂತೂ ಜಾತ್ರೆನೇ ಅಂತಲೇ ಹೇಳ್ಬೋದು. ಏನೋ ನಮ್ಮ ಅಪ್ಪು ನೋಡಿದ ತಕ್ಷಣ ಸ್ಪೆಕ್ಸ್ ಬೇಕು ಅಂತ ಹಠ ಮಾಡ್ದ, ಅದನ್ನು ಕೊಡಿಸಿದ್ವಿ. ಹಾಗೆಯೇ ಅದು ಅದೇನೋ ಬಬಲ್ಸ್ ಬಿಡೋದೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ಕೊಡಿಸಿದ್ವಿ. ಹಾಗೆ ಊದೋ ಅಂತ ಮಕ್ಳದು ಅಂತ ಪೀಪಿ ಬರುತ್ತಲ್ಲ, ಅದನ್ನು ಕೂಡ ಕೊಡಿಸ್ಬಿಟ್ಟಿದ್ದಾರೆ ನಮ್ಮ ಮಾವ. ಆ್ಯಕ್ಚುಲಿ ಅವ್ನು ಅದನ್ನು ಎತ್ಕೊಂಡು ಓಡಾಡ್ತಿದ್ನಂತೆ, ಅವ್ರು ದುಡ್ಡು ಕೊಟ್ಟಿದ್ದಾರೋ ಇಲ್ವೋ ಅಂತ ಕೇಳಿದ್ದಕ್ಕೆ ಎತ್ಕೊಂಡ್ಬಿಟ್ಟಿದ್ದಾನೆ ಅಂತ ಅಂದ್ಬಿಟ್ಟು ದುಡ್ಡು ಕೊಟ್ಟು ಆಮೇಲೆ ಕೊಡಿಸ್ಬಿಟ್ಟಿದ್ದಾರೆ. ಅವ ಹಂಗೂ ಬೇಡ ಅಂತಂದ್ರೂ ಹೇಳ್ದಲೇ ಕೇಳ್ದಲೇ ಕೊಡಿಸಿರೋದು. ಬಟ್ ಅದನ್ನಂತೂ ಕೂತ್ಕೊಂಡು ಕೂತಿದ್ದ, ಜಾತ್ರೆಯಲ್ಲಿ ಬರೀ ಅವನು ಊದೋ ಸೌಂಡೇ ಇತ್ತು, ಅಷ್ಟು ಊದ್ಕೊಂಡು ಕೂತಿದ್ದ ಅದನ್ನು. ಹಾಗೇನೆ ಇನ್ನೊಂದು ಕಡೆ ಇಯರಿಂಗ್ಸ್ ಕಲೆಕ್ಷನ್ಸ್ ಇತ್ತು. ಸೊ ನೋಡೋಣ ಅಂತ ಹೋದ್ವಿ. 50 ರುಪೀಸ್ ಪೇರ್ ಹೇಳ್ತಾಯಿದ್ರು. ನಮ್ಮ ಅಶ್ವಿನಿ ಒಂದೇ ಒಂದು ಇಯರಿಂಗ್ಸನ್ನು ತೊಗೊಂಡ್ಲು, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇನ್ನು ಇದು ದೊಡ್ಡ ಉಯ್ಯಾಲೆ ಏನು ನೋಡ್ತಿದ್ದೀರಾ, ಇದು ದೇವಸ್ಥಾನ ಗೋಪುರದ ಮುಂದೆನೇ ಬರುತ್ತೆ. ಅಂದರೆ ಕೊಂಡಾಯ ಅಂತ ಜಾಗ ಬರುತ್ತೆ, ಅದ್ರ ಮುಂದೆ ಇರುವಂಥ ದೊಡ್ಡ ದೇವಸ್ಥಾನ, ದೊಡ್ಡ ಪಿಲ್ಲರ್ ನೋಡ್ತಿರ್ಬೋದು. ಇದು ತುಂಬಾ ಹಳೇದಾಗಿರುವಂಥ ಉಯ್ಯಾಲೆ. ಇದ್ರ ಮೇಲೆ ದೇವ್ರನ್ನ ಕೂಡ ಇಟ್ಟು ತೂಗಿಸ್ತಾರಂತೆ, ಬಟ್ ಅದನ್ನು ನಾವು ನೋಡಿಲ್ಲ. ಆದರೆ ಜನ ಬಂದಿರೋರೆಲ್ಲ ಈ ಉಯ್ಯಾಲೆ ಆಡ್ತಾರೆ. ಅಂದರೆ ಇದನ್ನ ಆಡಬೇಕು ಅಂದರೆ ಕೆಳಗಡೆ ನೋಡ್ತಾ ಇರ್ಬೋದು, ಕಾಲು ಕುತ್ಕೊಂಡು ನಾವು ಆಡೋಕ್ಕಾಗಲ್ಲ, ಇದೇ ರೀತಿ ನಿಂತ್ಕೊಂಡೇ ಆಡಬೇಕು. ತುಂಬ ವರ್ಷದ ಹಿಂದಿನಿಂದನೂ ಇದು ಹೀಗೇನೆ ಇದೆ ಈ ಉಯ್ಯಾಲೆ. ಹಾಗೆಯೇ ಇದೇ ರೀತಿಯೇ ಒಬ್ಬರು ಕೂತ್ಕೊಳ್ಳೋದು, ತಳ್ಳೋದು, ಬ್ಯಾಲೆನ್ಸಿಂಗ್ ಆಗಿ ಇದನ್ನು ಆಡಬೇಕಾಗತ್ತೆ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ ಇದನ್ನು ಆಡಬೇಕು ಅಂತ ಅಂದರೆ.
ಇವನ್ ಆಕ್ಚುಲಿ ಎಂಜಾಯ್ ಮಾಡ್ತಿರೋದು ಜಾತ್ರೆನ.
ಹತ್ರ ಹೋಗಿಡಿ.
ಈ ಕಡೆ ಅಕ್ಕ ಸೈಡ್ಗೆ ಹೋಗಿ, ಆ ಕಡೆ ಹೋಗಿ, ಇಬ್ರು ಕ್ಯಾಪ್ಚರ್.
ಇನ್ನು ನನ್ನ ಮಗನೂ ಕೂಡ ಆಡಬೇಕು ಅಂತ ಹೇಳಿ ಕೇಳ್ತಾ ಇದ್ದ. ಇದಕ್ಕೆ ಆ್ಯಕ್ಚುಲಿ ಉಯ್ಯಾಲೆ ಆಡೋದಕ್ಕೆ ಜನ ಕ್ಯೂ ನಿಂತ್ಕೊತಾರೆ. ಭಾನುವಾರ ಅಂತೂ ಇದಕ್ಕೆ ಫ್ರೀನೇ ಇರಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಜನ ಸೇರಿರ್ತಾರಲ್ಲ, ಆಲ್ಮೋಸ್ಟ್ ಎಲ್ಲರೂ ಆಡ್ತಾರೆ. ತುಂಬ ಹೈವರೆಗೂ ಹೋಗುತ್ತೆ ಇದು ಉಯ್ಯಾಲೆ, ಬಟ್ ತಲೆನೂ ಹಾಗೆ ಸುತ್ತು ಬರುತ್ತೆ. ಹಾಗೆ ಬ್ಯಾಲೆನ್ಸಿಂಗ್ ಆಗಿ ಉಯ್ಯಾಲೆ ಆಡಬೇಕು. ಒಬ್ಬರು ಕೂತ್ಕೋಬೇಕು, ಒಬ್ಬರು ನಿಂತ್ಕೊಂಡು ತಳ್ಳೋ ಥರ ತಳ್ಳಿ ನಿಧಾನಕ್ಕೆ ಇದನ್ನು ನಿಲ್ಲಿಸ್ಬೇಕು. ಸೊ ನೋಡ್ತಿರ್ಬೋದು, ನಿಧಾನ ಅಂದರೆ ನಿಧಾನಕ್ಕೆ ನಿಲ್ಲಿಸ್ಬೇಕು, ಬೇಗ ನಿಲ್ಲಲ್ಲ ಈ ಉಯ್ಯಾಲೆ. ಸೊ ಆಡೋದಕ್ಕಂತೂ ಚೆನ್ನಾಗಿರುತ್ತೆ ಇದು. ಸೊ ಒಬ್ಬರಾದ್ಮೇಲೆ ಒಬ್ಬರು ಫಸ್ಟು ಮೇಘ ಲಿಖಿತ ಇಬ್ಬರು ಆಡಿದ್ರು, ಅದಾದಮೇಲೆ ಅಶ್ವಿನಿ ಮತ್ತು ಮೇಘ ಹೋದರು. ಬಟ್ ಅಶ್ವಿನಿಗೆ ಅಲ್ಲಿ ಬ್ಯಾಲೆನ್ಸ್ ಮಾಡೋದಕ್ಕೆ ಅವಳಿಗೆ ಗೊತ್ತಾಗ್ತಾನೆ ಇರಲಿಲ್ಲ. ಅಂದರೆ ಒಬ್ಬರು ಕೂತ್ಕೊಂಡ್ರೆ ಇನ್ನೊಬ್ಬರು ನಿಂತ್ಕೊಂಡು ಬ್ಯಾಲೆನ್ಸಿಂಗ್ ಆಗಿ ತೂಕೋಬೇಕಾಗತ್ತೆ. ಯಾಕಂದರೆ ಕಾಲು ಕೂಡ ಕೆಳಗಡೆ ಬಿಡೋಕ್ಕಾಗಲ್ಲ, ಹಾಗೆ ಕೈಯಲ್ಲೂ ನಾವು ಏನು ಮಾಡೋಕ್ಕಾಗಲ್ಲ, ಉಯ್ಯಾಲೆ ಇಟ್ಕೋಬೇಕಷ್ಟೆ. ಸೊ ಹಾಗಾಗಿ ಬ್ಯಾಲೆನ್ಸಿಂಗ್ ಆಗಿ ಇದನ್ನು ಆಡಬೇಕು. ಆಮೇಲೆ ಕೀರ್ತಿನೂ ಕೂಡ ಆಡ್ದ ಇದನ್ನು.
ನೋಡಿ, ಈ ರೀತಿ ಕುತ್ಕೊಂಡು ಈ ರೀತಿ ಬ್ಯಾಲೆನ್ಸಿಂಗ್ ಆಗಿ ಅದನ್ನ ತೂಗ್ಕೋಬೇಕು. ಆವಾಗ ನೀಟಾಗಿ ತೂಗ್ಬೋದು. ಒಬ್ರು ಕುತ್ಕೊಂಡು ತೂಗ್ಬೇಕು, ಇನ್ನೊಬ್ರು ನಿಂತ್ಕೊಂಡು ಬ್ಯಾಲೆನ್ಸ್ ಮಾಡ್ಕೋಬೇಕು. ಆ ಕಡೆಯಿಂದ ಲಿಖಿತ ಎದ್ಮೇಲೆ ನೀನ್ ಕುತ್ಕೋ. ಅಶ್ವಿನಿ, ಲಿಖಿತ ಎದ್ಮೇಲೆ ನೀನ್ ಕುತ್ಕೋ, ಕುತ್ಕೋ ಈಗ. ಅಶ್ವಿನಿಗೆ ತೂಗೋದಕ್ಕೆ ಬರ್ತಾ ಇಲ್ಲ, ಅವಳು ಲಿಖಿತ ಹೇಳ್ಕೊಡ್ತಾ ಇದ್ದಾಳೆ. ಅವಳು ಕೇಳ್ತಾ ಇದ್ದಾಳೆ ಯಾವಾಗ ತೂಗ್ಬೇಕು ಹೇಳು ಅಂತ ಅಂದ್ಬಿಟ್ಟು. ಮೇಘ ಲಿಖಿತ ಚೆನ್ನಾಗ್ ಆಡಿದ್ರು. ಇವ್ರು ನೋಡಿ PP master ಆಗ್ಬಿಟ್ಟಿದ್ದಾರೆ.
ಬಾ ಈ ಕಡೆ ಬಾ, ಈ ಕಡೆ ಬರೋ. ದೂರ ಬಾ.
ಎಷ್ಟು ಸ್ಪೀಡಾಗಿ ಹೋಗ್ತಾ ಇದಾರೆ. ಓಡಾಡೋರು ಮಾತ್ರ ನಿಧಾನಕ್ಕೆ ಹುಷಾರಾಗಿ ನೋಡ್ಕೊಂಡು ಓಡಾಡ್ಬೇಕು. ಯಾವ ಮಾರಿದ್ರೆ ತಲೆಗೆ ಹೊಡಿಯುತ್ತೆ ಸರಿಯಾಗಿ ಓಡಾಡೋರ್ಗೆ. ಕೀರ್ತಿನ
ಮನು ಜೊತೆ ಹೋದ, ಮನು ಜೊತೆ.
ನೋಡಿ, ಈ ರೀತಿ ಸಖತ್ ಹೈಟ್ ಆಗಿ ಹೋಗುತ್ತೆ ಮಾತ್ರ. ನೋಡಿ, ಆಗ್ಲೇ ಉಯ್ಯಾಲೆ ಆಡೋದಿಕ್ಕೆ ಬಂದ್ ನಿಂತಿದ್ದಾರೆ. ಇವ್ರಿಬ್ರು ಸಾಲದು ಅಂತ 3 ಜನ ಹೋಗ್ತಾವ್ರ ಇವಾಗ.
ನೋಡಿ ಎಷ್ಟು ಜಾತ್ರೆನ ಇವನೊಬ್ರೇ ಎಂಜಾಯ್ ಮಾಡ್ತಾರದು ಅಕ್ಕ.
ಈ ವಿಡಿಯೋ ಸ್ವಲ್ಪ ಲೆಂತಿ ಆಗುತ್ತೆ ಅಂತ ಹೇಳಿ ನೆಕ್ಸ್ಟ್ ಪಾರ್ಟಲ್ಲಿ ನಾನು ಕಂಟಿನ್ಯೂಯೇಷನ್ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, so meet in the next vlog. Thanks for watching.
ಕಾಲಲ್ಲಿ ಪುಷ್ ಮಾಡ್ರಿ ಜೋರ್ ಜೋರಾಗಿ. ಬಂತು ಬಂತು, ಇನ್ನೊಂದ್ ಚೂರು.
ಬಿಡು, ಮನೆಗೆ ಹೋದ್ಮೇಲೆ ಕೋಪ ಇಲ್ಲ.